ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to our channel. ನಮ್ಮಲ್ಲಿ ಕನಸುಗಳು ಬಿದ್ದಾಗ ಯೋಚನೆಗಳು ಬರೋದು ಸಹಜ. ಕೆಲವೊಮ್ಮೆ ಕೆಟ್ಟ ಕನಸುಗಳನ್ನು ನೋಡಿ ತುಂಬಾ ಭಯಪಟ್ಟು ರಾತ್ರಿ ಪೂರ್ತಿ ನಿದ್ದೆ ಮಾಡದೇ ಇರೋ ಸಂದರ್ಭಗಳು ಎಷ್ಟೋ ಜನರಿಗೆ ಬರುತ್ತೆ. ಹಾಗೆಯೇ ಒಳ್ಳೆ ಕನಸುಗಳು ಕಂಡಾಗ ತುಂಬಾ ಖುಷಿ ಪಡ್ತೀವಿ. ಆದರೆ ಕೆಲವೊಂದು ಕೆಟ್ಟ ಕನಸುಗಳು ನಮಗೆ ಒಳ್ಳೆಯದನ್ನೇ ಸೂಚನೆ ಕೊಡುತ್ತೆ. ಹಾಗೆಯೇ ಒಳ್ಳೆಯ ಕನಸುಗಳು ಕೆಟ್ಟದರ ಮುನ್ಸೂಚನೆಯೂ ಆಗಿರಬಹುದು. ಅದರ ಬಗ್ಗೆ ಇವತ್ತು ತಿಳಿಸ್ತೀನಿ. ನಾವು ಏನನ್ನು ಯೋಚನೆ ಮಾಡ್ತೀವಿ ಅದೇ ಕನಸು ಬೀಳುತ್ತೆ ಅನ್ನೋದು ಕೆಲವರ ನಂಬಿಕೆ. ಅದು ನಿಜವೂ ಆಗಿರಬಹುದು. ಆದರೆ ಎಲ್ಲವೂ ನಾವು ಯೋಚನೆ ಮಾಡ್ತಾ ಇರೋ ಹಾಗೇ ಕನಸು ಬೀಳಲ್ಲ. ನಾವು ಯೋಚನೆ ಮಾಡದೇ ಇರುವಂತಹ ಕೆಲವು ವಿಷಯಗಳು ಕೂಡ, ಅಥವಾ ನಾವು ಯಾವುದ್ರ ಬಗ್ಗೆ ಯೋಚನೆನೇ ಮಾಡೋದಿಲ್ವೋ ಅಂಥ ಕನಸುಗಳು ಕೂಡ ನಮಗೆ ಎಷ್ಟೋ ಸಲ ಬೀಳೋದು ಉಂಟು. ಹಾಗಾಗಿ ನಾವು ಯೋಚನೆ ಮಾಡ್ತಾ ಇರೋದು ಮಾತ್ರ ಕನಸಲ್ಲಿ ಬರುತ್ತೆ ಅನ್ನೋದು ಸುಳ್ಳು. ಹಾಗೆಯೇ ನಾವು ಯೋಚನೆ ಮಾಡದೇ ಇರುವಂಥ ಕೆಟ್ಟ ಕನಸುಗಳು ಬಿದ್ದಾಗ ಅದು ನಮಗೆ ಕೆಟ್ಟ ಸೂಚನೆಗಳನ್ನೇ ಕೊಡುತ್ತೆ ಅನ್ನೋದು ಕೂಡ ಸುಳ್ಳು. ಕೆಲವೊಂದು ಬಾರಿ ನಮ್ಮ ಊಹೆಗೂ ಮೀರಿದಂಥ ಕನಸುಗಳು ನಮಗೆ ಬೀಳುತ್ತೆ. ಕೆಲವೊಂದು ಕೆಟ್ಟ ಕನಸುಗಳು ಬಿದ್ದಾಗ ನಮ್ಮ ಮುಂದಿನ ಜೀವನದಲ್ಲಿ ಅದು ನಡೆಯುತ್ತಾ, ಹಾಗೆ ಆಗಬಹುದಾ, ಹಾಗಾದರೆ ಏನು ಅನ್ನೋ ಚಿಂತೆ ಕೂಡ ನಮ್ಮಲ್ಲಿ ಕಾಡುತ್ತೆ. ಹಾಗಾಗಿ ಎಲ್ಲ ಕನಸುಗಳು ಬಿದ್ದರೂ ನಾವು ಅದರ ಬಗ್ಗೆ ತುಂಬ ಯೋಚನೆ ಮಾಡೋದು ತಪ್ಪು. ಕೆಲವೊಂದು ಕೆಟ್ಟ ಕನಸು ಅಂದರೆ ನಾವು ಉರಿತಾ ಇರೋ ಚಿತೆಯನ್ನು ನೋಡೋದಾಗಿರಬಹುದು. ಇಂತಹ ಕನಸುಗಳನ್ನು ನಾವು ನೋಡಿದಾಗ ತುಂಬಾ ಭಯಪಡ್ತೀವಿ. ಆದರೆ ಇಂಥ ಕನಸುಗಳು ಬಿದ್ದಾಗ ಅದು ನಮ್ಮ ಜೀವನದ ತುಂಬ ಒಳ್ಳೆಯ ಕನಸು ಅಂತ ನಾವು ಭಾವಿಸ್ಬೋದು. ಆ ಥರ ಕನಸುಗಳು ಬಿದ್ದಾಗ ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ ಅನ್ನೋದನ್ನು ಈ ಕನಸುಗಳು ಅಂದರೆ ಚಿತೆ ಉರಿಯುವಂಥದ್ದು, ಇಂಥ ಕನಸುಗಳು ಶುಭ ಸೂಚನೆಯನ್ನು ನೀಡುವಂಥದ್ದು. ಇಂಥ ಕನಸುಗಳು ಬಿದ್ದಾಗ ಯಾವ ಭಯವೂ ಬೇಡ. ಹಾಗೆ ಇಂತಹ ಕನಸುಗಳನ್ನು ಯಾರಾದರೂ ಹುಷಾರಿಲ್ಲ ಅಂಥವರು ನೋಡಿದರೆ, ಇವಾಗ ಆರೋಗ್ಯ ಸರಿಗಿಲ್ಲದೆ ಇರೋರಿಗೆ ಇಂಥ ಕನಸುಗಳು ಬಿದ್ದಾಗ ಅವರ ಆರೋಗ್ಯ ಸುಧಾರಿಸುತ್ತೆ ಅನ್ನೋದರ ಮುನ್ಸೂಚನೆ ಚಿತೆ. ಮನೆಯಲ್ಲಿ ಬೆಂಕಿಯನ್ನು ನೋಡುವುದು ಅಥವಾ ಸುಟ್ಟು ಹೋಗ್ತಾ ಇರುವಂಥ ಮನೆಯನ್ನು ನೋಡೋದು, ಇಂಥ ಕನಸಿನ ಫಲ ಅಥವಾ ಇದರ ಮುನ್ಸೂಚನೆ ಏನು ಹೇಳುತ್ತೆ ಅಂತ ನೋಡೋದಾದರೆ, ಸ್ವಪ್ನಶಾಸ್ತ್ರದ ಪ್ರಕಾರ ಇಂತಹ ಕನಸುಗಳು ಮದುವೆ ಆಗಿಲ್ಲ ಅನ್ನೋರಿಗೆ ಬಿದ್ದಾಗ ಅವರ ಇಷ್ಟದ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆಗ್ತಾರೆ ಅನ್ನೋದು ಈ ಕನಸಿನ ಅರ್ಥ ಆಗಿರುತ್ತೆ. ಅಥವಾ ಮಕ್ಕಳು ಆಗಿಲ್ಲದೆ ಇರೋರು ಇಂಥ ಕನಸುಗಳನ್ನು ನೋಡಿದಾಗ ಅಂಥವರಿಗೆ ಸಂತಾನ ಭಾಗ್ಯ ಇದೆ ಅನ್ನುವಂಥ ಸೂಚನೆಯನ್ನು ಈ ಕನಸುಗಳು ಕೊಡತ್ತೆ ಅನ್ನೋದು ಸ್ವಪ್ನಶಾಸ್ತ್ರದಲ್ಲಿ ಇದೆ. ಒಂದು ವೇಳೆ ನಿಮ್ಮ ಕನಸಿನಲ್ಲಿ ಸತ್ತ ವ್ಯಕ್ತಿಗಳು ಬಂದರೆ ಅಥವಾ ನಿಮ್ಮದೇ ಸಾವನ್ನು ನೀವು ನೋಡಿದರೆ ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಕನಸುಗಳು ನಿಮಗೆ ಬಿದ್ದರೆ ಅದು ನಿಮ್ಮ ಜೀವನದ ಶುಭ ಸೂಚನೆ ಅಂತ ನೀವು ಭಾವಿಸಬಹುದು. ಇಂಥ ಕನಸುಗಳು ದೀರ್ಘಾಯುಷ್ಯವನ್ನು ಸೂಚಿಸುತ್ತೆ. ನಿಮ್ಮ ಕನಸಲ್ಲಿ ಯಾರು ಸತ್ತಿರೋ ಥರ ಇರ್ತಾರೋ ಅಂಥವರಿಗೆ ದೀರ್ಘಾಯುಷ್ಯ ಅಂತ ಹೇಳ್ತಾರೆ. ಹಾಗೆಯೇ ಅಸ್ವಸ್ಥರು ಇಂಥ ಕನಸುಗಳನ್ನು ಕಂಡಾಗ ಅವರ ಆರೋಗ್ಯ ಸುಧಾರಿಸುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಸ್ಮಶಾನದಲ್ಲಿ ನೀವು ನಿಮ್ಮನ್ನು ನೋಡಿದರೆ, ಒಂಟಿಯಾಗಿ ನೋಡಿದರೆ ಅದು ನಿಮ್ಮ ಅದೃಷ್ಟದ ಸಂಕೇತ ಅಂತ ಹೇಳ್ಬೋದು. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿ ನೀವು ಯಾವುದೇ ಸಮಸ್ಯೆಯಲ್ಲೇ ಇದ್ದರೂ ಅದರಿಂದ ಹೊರಗೆ ಬಂದು ನೀವು ಸುಧಾರಿಸ್ಕೊಂಡು ಇರ್ತೀರಾ ಅನ್ನೋದು ಇಂತಹ ಕನಸುಗಳ ಸೂಚನೆ ಆಗಿರುತ್ತೆ. ಹಾಗಾಗಿ ಇಂತಹ ಸಂದರ್ಭಗಳನ್ನು ನೀವು ನೋಡಿದಾಗ ಯಾವುದೇ ಭಯ ಪಡುವಂತಹ ಅವಶ್ಯಕತೆ ಇರೋದಿಲ್ಲ. ಅದು ನಮಗೆ ಮುಂಬರುವ ದಿನಗಳಲ್ಲಿ ಆಗುವಂತಹ ಒಳ್ಳೆಯದರ ಮುನ್ಸೂಚನೆ ಅಂತ ಅಂದ್ಕೋಬಹುದು. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡಿಕೊಂಡು ನೋಡಿ. Thank you for watching. Bye.